Welcome back to Jenny's little world YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕಲ್ಲಿ ಕೋಳಿ ಮರಿಗಳಿಗೆ ಅವುಗಳ ತಾಯಿಯ ಒಂದು ಅವಶ್ಯಕತೆ ಇದೆಯಾ ಅನ್ನುವುದು ಒಂದು ಪ್ರಶ್ನೆ. ಖಂಡಿತವಾಗಿಯೂ ಫ್ರೆಂಡ್ಸ್, ಕೋಳಿ ಮರಿಗಳಿಗೆ ಅವುಗಳ ತಾಯಿಯ ಒಂದು ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ಆ ಕೋಳಿ ಮರಿಗಳನ್ನು ಆ ತಾಯಿ ತುಂಬ ಪ್ರೊಟೆಕ್ಟ್ ಮಾಡುತ್ತೆ. ಅವುಗಳು ಎಲ್ಲಿ ಈಗ ನೋಡಿ, ಅಲ್ಲೊಂದು ಮರಿ ಆ ಕಡೆ ಈ ಕಡೆ ಆಯಿತು, ಅದು ಅಷ್ಟು ಬೇಗ ಹುಡುಕಿ ಆ ಮರಿಗಳನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಇನ್ನೊಂದು ವಿಷಯ ಏನು ಅಂದರೆ, ಅವುಗಳ ಆಹಾರವನ್ನು ತಾವೇ ಹುಡುಕಿ ಕೊಡುವ ತನಕನೂ ಆ ಕೋಳಿ ತಾಯಿ ಅವು ಮರಿಗಳ ಜೊತೆಯೇ ಇರಬೇಕು. ಆಮೇಲೆ ಅವು ಅದಾಗಿಯೇ ಸಪ್ರೇಟ್ ಆಗ್ತವೆ. ಅಷ್ಟರ ತನಕ ನಾವು ಅವುಗಳ ಜೊತೆಗೆ ಬಿಟ್ಟರೆ ಅವುಗಳ ಫೀಡ್ ಏನಿರುತ್ತೆ ಅದನ್ನೆಲ್ಲ ಅದು ಹುಡುಕಿ ಅವುಗಳಿಗೆ ಕೊಡುತ್ತೆ. ಆಮೇಲೆ ಹಸಿರು ಸೊಪ್ಪುಗಳು ಅವುಗಳನ್ನೆಲ್ಲ ನಮ್ಮ ತೋಟದಲ್ಲಿ ನಾವು ಬೆಳೆಸಿದ್ದೀವಿ. ಹಾಗಾಗಿ ಅವನ್ನೆಲ್ಲ ಹೇಗೆ ತಿನ್ನುವುದು ಅನ್ನೋದನ್ನು ಅದು ತಾಯಿ ಹೇಳಿಕೊಡುತ್ತೆ. ಮತ್ತು ಕಾಗೆ, ನರಿ, ಬೆಕ್ಕು ಇವುಗಳಿಂದನೂ ಅವುಗಳಿಗೆ ಪ್ರೊಟೆಕ್ಟ್ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸಿಕೊಡ್ತಾ ಹೋಗುತ್ತೆ. ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ಅದು ಸಿಗ್ನಲ್ ಕೊಡುತ್ತೆ, ಅದು ನಮಗೆಲ್ಲ ಗೊತ್ತಾಗುತ್ತೆ. ಆ ಟೈಮಲ್ಲಿ ಏನೋ ಒಂದು ಕಾಗೆ ಬಂದಿದೆ ಅಂತ ಆ ಟೈಮಲ್ಲೆಲ್ಲ ನಾವು ಹೋಗಿ ನೋಡಬೇಕಾಗುತ್ತೆ. ಆವಾಗ ಆ ಮರಿಗಳಿಗೆ ಅದು ಸಿಗ್ನಲ್ ಕೊಟ್ಟ ತಕ್ಷಣ ಆ ಮರಿಗಳು ಅವತ್ಕೊಳ್ಳುತ್ತವೆ. ಅಷ್ಟು ಒಂದು ಕೇರ್ ತಗೊಳ್ಳುವ ತಾಯಿ ಇರುವುದರಿಂದ ಆ ಮರಿಗಳು ವೇಗವಾಗಿ ಬೆಳವಣಿಗೆ ಆಗ್ತವೆ. ಆಮೇಲೆ ಆ ಎರೆಹುಳಗಳನ್ನು ಒಂದು ತಿಂಗಳು ನಂತರ ಈ ಕೋಳಿ ಮರಿಗಳಾದರೆ ತಿಂದರೆ ಏನೂ ಆಗೋದಿಲ್ಲ. ಅದಕ್ಕಿಂತ ಸಣ್ಣ ಮರಿಗಳಾದರೆ ಹೊರಗಡೆ ಬಿಡೋಕ್ಕೆ ಹೋಗಬೇಡಿ, ಆಯಿತಾ? ಯಾಕೆ ಗೊತ್ತಾ, ಎರೆಹುಳುಗಳನ್ನು ತಿಂದರೆ ಸಾಯುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆಮೇಲೆ ಹೊರಗಡೆ ಬಿಟ್ಟಾಗ ಏನಾಗುತ್ತೆ, ಅವುಗಳ ಆಹಾರವನ್ನು ತಾವೇ ಹುಡುಕಿಕೊಂಡು ತಿಂದು ಅವುಗಳು ಬೇಗವಾಗಿ ಬೆಳವಣಿಗೆ ಹೊಂದುತ್ತವೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾವು ಅವುಗಳ ಜೊತೆಯಲ್ಲೇ ಇರಬೇಕಾದ ಅವಶ್ಯಕತೆ ಇರುವುದಿಲ್ಲ. ಆ ತಾಯಿ ಕೋಳಿನೇ ಆ ಮರಿಗಳನ್ನು ಪ್ರೊಟೆಕ್ಟ್ ಮಾಡುತ್ತೆ. ನೀವು ಜಾಸ್ತಿ ಹೊತ್ತು ಈ ತಾಯಿ ಮರಿಗಳನ್ನು ಹೊರಗಡೆ ಬಿಡೋಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ, ಒಂದೊಂದು ಟೈಮಲ್ಲಿ ಈ ನಾಯಿಗಳೇ ಆಮೇಲೆ ಮುಂಗುಸಿಗಳೆಲ್ಲ ಬರುವಂಥ ಚಾನ್ಸಸ್ ಇರುತ್ತೆ. ಅವುಗಳು ಅಟ್ಯಾಕ್ ಮಾಡಿದರೆ ಬೇಗ ಅವುಗಳನ್ನು ಇದು ಮಾಡೋಕ್ಕಾಗಲ್ಲ ನಮಗೆ. ಅದಕ್ಕೋಸ್ಕರ ಆ ತಾಯಿ ಕೋಳಿ ಆದಷ್ಟು ಪ್ರೊಟೆಕ್ಟ್ ಮಾಡುತ್ತೆ ಮರಿಗಳನ್ನು. ಈಗ ನಾವು ಅಲ್ಲಿ ಕೆದಕಿ ಕೆದಕಿ ಕೊಡುತ್ತೆ ನೋಡಿ, ಆ ಥರ ಆ ಮರಿಗಳಿಗೆ ಏನು ಬೇಕು ಆ ಫುಡ್ಡನ್ನು ಆರಿಸಿ ಕೊಡುವಷ್ಟರ ಮಟ್ಟಿಗೆ ಅವುಗಳನ್ನು ಪ್ರೊಟೆಕ್ಟ್ ಮಾಡಿ ಕಳಿಸಿಕೊಡುತ್ತೆ. ಆಮೇಲೆ ಈ ನಮ್ಮ ಕೋಳಿ ಇದೆಯಲ್ಲ, ನಿಮಗೆ ಗೊತ್ತಾಗಬೇಕು, ಒಂದೊಂದು ಕೋಳಿಗಳು ಅಷ್ಟೊಂದು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ. ನೀವು ಅಬ್ಸರ್ವ್ ಮಾಡಬೇಕು ನಿಮ್ಮ ಫಾರ್ಮಿನಲ್ಲಿ ಯಾವ ಥರ ಎಲ್ಲ ಕೋಳಿಗಳೆಲ್ಲ ನೀವು ಅಂದರೆ ಯಾವ ಥರ ಮರಿಗಳನ್ನು ಸಾಕುತ್ತವೆ ಅನ್ನೋದನ್ನ. ನನ್ನ ಫಾರ್ಮಿನಲ್ಲಿ ಈ ಒಂದು ಕೋಳಿ ಇದೆಯಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮರಿಗಳನ್ನು ನೋಡಿಕೊಳ್ಳುತ್ತೆ. ಅದರ ಮರಿಗಳನ್ನು ಅಷ್ಟೇ ಬೇರೆಯವರು, ಈಗ ನಾನು ಬೇರೆ ಕಾವಿಗೆ ಕೂರಿಸಿ ತೆಗೆದ ಮರಿಗಳನ್ನು ಸಹ ಅದು ಕಚ್ಚಲಿಕ್ಕೆ ಹೋಗೋದಿಲ್ಲ.
ಅಷ್ಟು ಚೆನ್ನಾಗಿ ನೋಡಿಕೊಳ್ಳುವಂಥ ಇದು ಕೋಳಿ. ಹಾಗಾಗಿ ನನಗೆ ಈ ಕೋಳಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲವನ್ನು ತುಂಬ ಚೆನ್ನಾಗಿ ಇದು ಮಾಡಿಕೊಂಡು ಹೋಗುತ್ತೆ ಮರಿಗಳಿಗೆ. ಇನ್ನೊಂದಂದರೆ ನಾವು ಹೋದರೆ ಮಾತ್ರ ನಮಗೆ ಕಚ್ಚೋಕ್ಕೆ ಬರುತ್ತೆ, ಅಷ್ಟು ಜೋರಿದೆ ಅದು ಕೋಳಿ. ಆದರೆ ಮರಿಗಳಿಗೆ ಮಾತ್ರ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೆ. ಈ ತಳಿ ಇದೆಯಲ್ಲ, ಇದು ನಮ್ಮ ದೊಡ್ಡ ತಳಿ ಅಂತಲೇ ಹೇಳ್ತಾರೆ ಈ ಕೋಳಿದು. ಹಾಗಾಗಿ ನೀವು ಕೋಳಿಗಳನ್ನು ಕಾವಿಗೆ ಕೂರಿಸುವ ಸಂದರ್ಭದಲ್ಲಿ ಆ ಮೊಟ್ಟೆಗಳು ನಾವು ಇಡ್ತಾವಲ್ಲ, ಈಗ ಕಾವಿಗೆ ಕೂರಿಸ್ಬೇಕನ್ನುವ ಸಂದರ್ಭಗಳಲ್ಲಿ ನೀವೇನು ಮಾಡಿ ಅದರದ್ದೇ ಆದ ಒಂದು ಕೋಳಿ ಮೊಟ್ಟೆಗಳನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಡಿ. ಯಾಕೆ ಗೊತ್ತಾ, ಒಂದೊಂದು ಕೋಳಿಗಳು ನಿಮಗೆ ಗೊತ್ತಾಗುತ್ತೆ ಯಾವ ತಳಿಗಳೆಲ್ಲ ಕೋಳಿಗಳು ಇರ್ತವೆ ಅಂತ. ಆ ಟೈಮಲ್ಲಿ ನೀವು ಅವುಗಳು ಸಪ್ರೇಟ್ ಮಾಡಿ ಚೆನ್ನಾಗಿ ನೋಡಿಕೊಳ್ಳುವಂಥ ಕೋಳಿಯಾಗಿದ್ದರೆ ನಿಮಗೆ ಮರಿಗಳು ಜಾಸ್ತಿ ಆಗ್ತವೆ. ಚೆನ್ನಾಗಿ ಇದನ್ನು ಕಾವಿಗೆ ಕೂರಿಸಿ ತೆಗಿತವೆ. ಇದು ಕೋಳಿ ಇದೆಯಲ್ಲ, ಇದು ತುಂಬ ಚೆನ್ನಾಗಿ ನನಗೆ ಅಷ್ಟು ಮೊಟ್ಟೆಗಳನ್ನು ಇಟ್ಟಿದ್ದೆ ನಾನೆಲ್ಲವನ್ನು ನಾನು ಒಡೆದು ಮರಿಗಳನ್ನು ತೆಗೆದಿದೆ. ಹಾಗಾಗಿ ನಿಮಗೆ ಸಜೆಷನ್ ಏನು ಅಂದರೆ, ಮರಿಗಳನ್ನು ಜೋಪಾನ ಮಾಡುವ ಈ ತಾಯಿ ಖಂಡಿತವಾಗ್ಲೂ ಮರಿಗಳಿಗೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸಪ್ರೇಟ್ ಮಾಡೋಕ್ಕೆ ಹೋಗಬೇಡಿ ತಕ್ಷಣ ತಕ್ಷಣಕ್ಕೆ. ಮತ್ತು ನಿಮಗೆ ಈಗ ಮರಿಗಳನ್ನ ಸಪ್ರೇಟ್ ಮಾಡಿದ್ದೀರಾ ಅಂತ ಹೇಳಿದರೆ ಖರ್ಚೇ ಜಾಸ್ತಿ. ಯಾಕೆ ಗೊತ್ತಾ, ಅವುಗಳನ್ನು ಪ್ರೊಟೆಕ್ಟ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಇನ್ಕ್ಯುಬೇಟರಲ್ಲಿ ಅವುಗಳಿಗೆ ಹೀಟ್ ಕೊಡಬೇಕಾಗುತ್ತೆ. ಕರೆಂಟು ಬಲ್ಬನ್ನು ಹಾಕಿಬಿಟ್ಟು ಅವುಗಳನ್ನು ಬೆಚ್ಚನೆ ಇಡುವಂಥ ಒಂದು ಸಂದರ್ಭ ಬರುತ್ತೆ. ಅವುಗಳ ಅವಶ್ಯಕತೆಯೇ ಇರುವುದಿಲ್ಲ. ಹೀಗೆ ತಾಯಿಯ ಮರಿಗಳ ಜೊತೆನೇ ಬಿಟ್ಟರೆ ನಾವು ನಮಗೆ ಅವುಗಳಿಗೆ ಜೋಪಾನ ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಆಗಿ ವಿಷಯಗಳನ್ನು ಹೇಳಿದ್ದೀನಿ. ಮತ್ತು ಅವುಗಳಿಗೆ ಕುಡಿಲಿಕ್ಕೂ ಅಷ್ಟೇ ಫ್ರೆಂಡ್ಸ್, ಆ ಮರಿಗಳಿಗೆ ಒಳ್ಳೆಯದಾದ ಒಂದು ನೀರನ್ನು ಪ್ರೊವೈಡ್ ಮಾಡಿ. ಆಮೇಲೆ ಟರ್ಮರಿಕ್ ಪೌಡ್ರನ್ನ ಯಾವಾಗಲೂ ಹಾಕ್ತಾ ಇರಬೇಕು, ಅದು ಆ್ಯಂಟಿಸೆಪ್ಟಿಕ್ ಆಗಿ ವರ್ಕ್ ಮಾಡುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡಿ. Thank you.